ಅಣ್ಣ, ಎಲ್ಲೇ ಹೋದ್ರು ಬೆಂಬಲ ಜಾಸ್ತಿ ಐತೆ ನಿಮ್ದು, ಇಡೀ ಕರ್ನಾಟಕ ತುಂಬಾ ನೋಡ್ತಾ ಇರ್ತೀವಿ ವಿಡಿಯೋಸ್ ಎಲ್ಲ. ಅದಕ್ಕೆ ವರ್ತೂರ್ ಅವರು ಎಲೆಕ್ಷನ್ ನಿಂತ್ಕೊಂತಾರೆ ನೆಕ್ಸ್ಟ್ ಅಂತ.
ಇಲ್ಲ ಇಲ್ಲ, ಅನ್ ದಯವಿಟ್ಟು ನಾನು ಫಸ್ಟು ಹೇಳಿದ್ದೀನಿ, ಇವಾಗೂ ಹೇಳ್ತೀನಿ, ರಾಜಕೀಯಕ್ಕೆ ನಾನು ಹೋಗಲ್ಲ.
ರಾಜಕೀಯ ಎಳಿಬೇಡಿ.
ಈ ಒಂದು ಪಂಗಡ, ಒಂದು ಸಂಘ, ಒಂದು ಸಂಸ್ಥೆ ಅಂತ ನಾನು ಸೇರಿಸ್ಬೇಡ್ರಿ. ನಾನು ಹಳ್ಳಿಕಾರ್ ಉಳ್ಸೋಕ್ಕೋಸ್ಕರ ನಾನು ತಗೊಂಡಿದ್ದು ನಿಲುವು ಇವತ್ತು ಆ ಬಸಪ್ಪನಿಗೆ ಮಾಡಿರೋ ಸೇವೆ, ಜನಗಳ ಪ್ರೀತಿಗೆ ನಾನು ಆಭಾರಿ. ಅಷ್ಟು ಬಿಟ್ಟರೆ ಇಲ್ಲಿ ಬೇರೆ ಏನೂ ಇಲ್ಲ. ಒಂದು ಪಕ್ಷ ಅಂತಂದರೆ ಅದು ಅಷ್ಟಕ್ಕೆ ಸೀಮಿತ ಇರ್ತದೆ. ಅದಕ್ಕೆ ನಾನು ಒಂದೇ ಒಂದು ಇದಕ್ಕೆ ಸೀಮಿತ ಆಗಕ್ಕೆ ನಾನು ಸಿದ್ಧ ಇಲ್ಲ. ಯಾಕಂತಂದರೆ ಲಕ್ಷಾಂತರ ಓಟು ಬಂದರೆ ಕೆಲವೊಂದು ಸ್ಥಾನಗಳಿಗೆ ಅಷ್ಟು ಸಾಕಾಗಿರ್ತದೆ. ಇಲ್ಲಿ ಕೋಟ್ಯಾಂತರ ಪ ಕೋಟ್ಯಾಂತರ ಜನದ ಓಟ್ ತಗೊಂಡು ನಾನು ನಾನು ಅವ್ರಿಗೇನು ನ್ಯಾಯ ದೊರಸ್ದಂಗೆ ಆಗ್ತಾಯಿದೆ. ಅದಕ್ಕೆ ನಾನು ದಯವಿಟ್ಟು ನಾನು ರಾಜಕೀಯಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ. ಅದು ಇವತ್ತಲ್ಲ, ಇನ್ನು ಹತ್ತು ವರ್ಷ ಆಗಲಿ ನಾನು ಬರಲ್ಲ. ಸುಮಾರು ಜನ ಹೇಳ್ತಾರೆ ನಿಮ್ಮಂಥವ್ರು ಬರಬೇಕು ಮಾಡಬೇಕು ಅಂತ. ಬಟ್ ನಮಗೆ ಒಳ್ಳೆ ಕೆಲಸ ಮಾಡಬೇಕಂದ್ರೆ ಅಲ್ಲೇ ಇದ್ದು ಮಾಡ್ಬೇಕನ್ನೋದೇನೂ ಇಲ್ಲ. ಭಗವಂತನ ಸಹಕಾರ ಏನಣ್ಣ, ನಾನು ರಾಜಕೀಯಕ್ಕಂತೂ ಬರಲ್ಲ.